ವೀಕ್ಷಕರೇ, ನಾಳೆ ಭಾನುವಾರ ಯಶವಂತಪುರ ವಿಧಾನಸಭಾ ಕ್ಷೇತ್ರಗಳಿಗೆ ವಿಶೇಷವಾಗಿರ್ತಕ್ಕಂಥ ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮದ ಆಯೋಜನೆ ಜೊತೆಗೆ ಶಕ್ತಿ ಪ್ರದರ್ಶನವೂ ಕೂಡ ನಡೀತಾ ಇದೆ. ಜಾತ್ಯತೀತ ಜನತಾದಳ ಸದಸ್ಯತ್ವದ ಅಭಿಯಾನದಡಿ ಮಿಸ್ ಕಾಲ್ ಕೊಡಿ ಅನ್ನುವಂಥ ಕಾರ್ಯಕ್ರಮವನ್ನು ಯಶವಂತಪುರ ಕ್ಷೇತ್ರದ ಮೊದಲಿಗೆ ತಾವರೆಕೆರೆಯೊಳಗೆ ಆರಂಭವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಅದಕ್ಕೆ ಪೂರ್ಣ ಪ್ರಮಾಣದ ಸಿದ್ಧತೆಗಳು ಸಾಗಿದ್ದಾವೆ. ಸರಿಸುಮಾರು ಎಂಟರಿಂದ ಹತ್ತು ಸಾವಿರ ಜನ ಇಲ್ಲಿ ಸಂಗಮವಾಗಬೇಕು. ಆ ಮೂಲಕವಾಗಿ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಒಂದು ಸಂದೇಶ ಹೋಗುವುದರ ಮೂಲಕವಾಗಿ ಯಶವಂತಪುರ ಕ್ಷೇತ್ರದ ಜನತೆಗೂ ಕೂಡ ಜಾತ್ಯತೀತ ಜನತಾದಳ ಬಲಾಢ್ಯವಾಗಿದೆ ಎನ್ನುವಂಥನ್ನು ತೋರಿಸ್ಕೊಡುವ ಹಿನ್ನೆಲೆ ಒಳಗೆ ಇವತ್ತು ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ನಾಲ್ಕು ಬಾರಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದೊಳಗೆ ಜಾತ್ಯತೀತ ಜನತಾದಳದ ಅಭ್ಯರ್ಥಿಯಾಗಿ ಪರಾಜಿತರಾಗಿರ್ತಕ್ಕಂಥ ಟಿ ಎನ್ ಜವರಾಯಗೌಡರು ಮಾತನಾಡಿದರು. ಅದರ ಜೊತೆಗೆ ಹೋಬಳಿ ಅಧ್ಯಕ್ಷರಾದ ಶಂಕರೇಗೌಡರು ಮಾತಾಡಿ ನಾವು ಇಲ್ಲೇ ಏಕೆ ಸಮಾವೇಶವನ್ನು ಮಾಡ್ತಾ ಇದ್ದೇವೆ ಅಂತ ವಿವರವನ್ನು ಕೊಟ್ಟಿದ್ದಾರೆ. ಬಹುಶಃ ಇಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಗಮನಿಸ್ಬೋದು ನೀವು, ಪೂರ್ಣ ಪ್ರಮಾಣದಲ್ಲಿ ದೊಡ್ಡದಾಗಿರ್ತಕ್ಕಂಥ ಶಾಮಿಯಾನ, ಎಂಟರಿಂದ ಹತ್ತು ಸಾವಿರ ಜನಕ್ಕೆ ಭೋಜನದ ವ್ಯವಸ್ಥೆ, ಜ ಕಾರ್ಯಕರ್ತರು ಆಗಮಿಸೋದಕ್ಕೋಸ್ಕರವಾಗಿ ಒಂದಷ್ಟು ವಾಹನಗಳ ವ್ಯವಸ್ಥೆಯನ್ನು ಮಾಡುವ ಮೂಲಕವಾಗಿ ಬೃಹತ್ತಾಗಿರ್ತಕ್ಕಂಥ ಸಮಾವೇಶವನ್ನು ಮಾಡಿ ಆಡಳಿತಾರೂಢ ಪಕ್ಷದ ಶಾಸಕರು ಕೂಡ ಈ ಮೂಲಕ ಉತ್ತರವನ್ನು ಕೊಡೋದಕ್ಕೆ ತಯಾರಾಗಿದ್ದಾರೆ. ಶಂಕರೇಗೌಡರು, ಜವರಾಯಗೌಡರು, ಉಳಿದಂತೆ ಎಲ್ಲರೂ ಹೇಳಿದಂಥ ವಿಚಾರವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ.
ಇದ್ರೆ ಏಳನೇ ತಾರೀಕು ಯಾವೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀರಿ?
ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಏನು ತಾವರೆಕೆರೆಯ ಗ್ರಾಮದಲ್ಲಿ ಜನರೊಂದಿಗೆ ಜನತಾದಳ ಮತ್ತು ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ಏನು ಆ ಕಾರ್ಯಕ್ರಮವನ್ನು ಇಲ್ಲಿ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವರೆಕೆರೆ ಹೋಬಳಿಯ ಎಲ್ಲ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತ್ತು ಮತದಾರರ ಬಂಧುಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ತಮ್ಮ ಮೂಲಕ ನಾನು ತಾವರೆಕೆರೆ ಹೋಬಳಿ ಮಹಾಜನತೆಗೆ ಮನವಿಯನ್ನು ಮಾಡ್ತಾಯಿದ್ದೀನಿ.
ಎಷ್ಟು ಗಂಟೆ ಕಾರ್ಯಕ್ರಮ?
ಹಾಗೆ ನಿಖಿಲ್ ಕುಮಾರಸ್ವಾಮಿಯವ್ರನ್ನ ಮಾಗಡಿ ರಸ್ತೆ ಬ್ಯಾಡ್ರಳ್ಳಿ ರಕ್ಷಕ ಠಾಣೆಯ ಪಕ್ಕದಿಂದ ಅವ್ರನ್ನ ಬರಮಾಡಿಕೊಂಡು ಅಲ್ಲಿಂದ ಓಪನ್ ವಾಹನದಲ್ಲಿ ಮೆರವಣಿಗೆ ಮೆರವಣಿಗೆಯ ಮೂಲಕ ತಾವರೆಕೆರೆ ಟೌನ್ನ ಸರ್ಕಲ್ವರೆಗೂ ಬಂದು ಸರ್ಕಲ್ನಿಂದ ಗ್ರಾಮದ ಒಳಗಡೆ ಹಾಕಿ ಈ ವೇದಿಕೆ ಕರ್ಕೊಂಬಂದು ಸರಿಯಾಗಿ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ಒಂದು ಗಂಟೆವರೆಗೆ ಕಾರ್ಯಕ್ರಮವನ್ನು ಮುಗಿಸ್ಬೇಕು. ಅದಕ್ಕೆ ನಮ್ಮ ಪಕ್ಷದ ಮುಖಂಡರು, ಹೋಬಳಿ ಅಧ್ಯಕ್ಷರು, ನನ್ನ ಜೊತೆಯಲ್ಲಿ ವೇದಿಕೆ ಮೇಲೆ ಕೂತಿರ್ತಕ್ಕಂಥವ್ರು, ಆಲೇ ಹದಿನೈದು ದಿವಸದಿಂದ ನಮ್ಮ ಗೋಪಣ್ಣ ಇರ್ಬೋದು, ಹನುಮಂತರಾಯಪ್ಪ ಇರ್ಬೋದು, ಕೋಟಿ ರಾಜಣ್ಣ ಇರ್ಬೋದು, ಬಾಬಣ್ಣ ಇರ್ಬೋದು, ನಮ್ಮ ಮೂರ್ತಿ ಬ್ರ್ಯಾಕೆಟಲ್ಲಿ ಚೈಲ್ಡ್ ಮೂರ್ತಿ ಅಂತ ಹಾಕ್ಕೊಳ್ಳಿ, ಹಾಗೆ ನಮ್ಮ ಮನೋರು, ಇನ್ನು ನಮ್ಮ ಮಂಜು ಬೈರೇಗೌಡರು, ಇವರೆಲ್ಲ ನಮ್ಮ
ಸಿಗ್ಲಿವ ಸಿಗ್ಲಿವ ಅಲ್ಲೇ ಇರ್ ಕಳಿಸ್ತೀನಿ, ಅಲ್ಲೇ ಇರ್.
ಭಾಸ್ಕರ್.
ಶಂಕರೇಗೌಡರು ಹೋಬಳಿ ಅಧ್ಯಕ್ಷರ ಜೊತೆಲಿ ಅವ್ರು ಶಂಕರೇಗೌಡರು, ಶಾಸಕರು ಎಲ್ಲ ಸೇರಿ ಹದಿನೈದು ದಿವಸದಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ಹಗಲು ರಾತ್ರಿ ಕೆಲಸ ಮಾಡ್ತಾಯಿದ್ದಾರೆ.
ಅಲ್ಲೇ ಇರಲ್ಲ.
ಅದರಂತೆ ಸಮಾಧಾನದಿಂದ, ತಾಳ್ಮೆಯಿಂದ ಭಾನುವಾರ ಸಾಯಂಕಾಲದವರೆಗೂ ನಮ್ಮ ಮುಖಂಡರುಗಳು ಹೆಚ್ಚಿನ ಆಸಕ್ತಿ ವಹಿಸಿ ಈ ಸಭೆಯನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಅವರಲ್ಲೂ ಮನವಿ ಮಾಡಿಕೊಂಡು ಬರ್ತಕ್ಕಂಥ ಜನಕ್ಕೆ ಮಧ್ಯಾಹ್ನ ಒಂದು ಗಂಟೆಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಎಲ್ಲಿದ್ದಿ? ಕೆ ಆರ್ ಕೆ ಕಾಂಪೌಂಡ್ ಹತ್ರ ಒಂದು ಎಲೆಕ್ಟ್ರಿಕ್ ಗಾಡಿ ಅದು ನೋಡು, ಅವ್ರ ಮಾತಾಡ್ಕೊಂಡು ಹೋಗಿ ಸೋಮಿ ಅಂತ. ಎಲೆಕ್ಟ್ರಿಕ್ ಕಾರ್ ಅದು ಕೆ ಆರ್ ಕೆ ಕಾಂಪೌಂಡ್ ಹತ್ರ,
ನಮ್ಮ ಪಕ್ಷದ
ಕೆ ಆರ್ ಕೆ ಕಾಂಪೌಂಡ್
ಹದಿನೆಂಟು ಶಾಸಕರಿಗೂ ಆಹ್ವಾನವನ್ನು ಕೊಟ್ಟಿದ್ದೀವಿ.
ಇಲ್ಲಿ ಬಾ ಇನ್ನ ವಾಪಸ್ಸು.
ಹಾಲಿ ಇರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರಿಗೆ ಏಳು ಜನಕ್ಕೂ ಆಹ್ವಾನ ಕೊಟ್ಟಿದ್ದೀವಿ. ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರು, ಮಾಜಿ ವಿಧಾನಸಭೆ ಸದಸ್ಯರು ಮತ್ತು ಮಾಜಿ ರಾಜ್ಯಸಭಾ ಮತ್ತು ಹಾಲಿ ರಾಜ್ಯಸಭಾ ಸದಸ್ಯರು, ಹಾಲಿ ಲೋಕಸಭಾ ಸದಸ್ಯರಿಗೂ ಸಹ ಆಹ್ವಾನವನ್ನು ಕೊಟ್ಟಿದ್ದೀವಿ.
ಅಲ್ಲ, ಕೆ ಆರ್ ಕೆ ಕಾಂಪೌಂಡ್ ಹತ್ರ ಬರಲ್ಲ. ನೀನ್ ಏನಲ್ಲ ಒಂದ್ಸಲ ಕೆ ಆರ್ ಕೆ ಕಾಂಪೌಂಡ್ ಹತ್ರ ಬರ.
ಪರ್ಸ್ನಲಾಗೂ ವೈಯಕ್ತಿಕವಾಗಿ ಅವ್ರಿಗೆ ಫೋನ್ ಮುಖಾಂತರ ನಾವು ಒಂದು ರಿಕ್ವೆಸ್ಟನ್ನು ಮಾಡಿದ್ವಿ, ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ. ಎಲ್ಲ ಬರ್ತೀವಿ, ಕೆಲವರು ಬೇರೆ ಬೇರೆ ಕಾರ್ಯಕ್ರಮಗಳಿರೋದ್ರಿಂದ ನಾವು ಕಷ್ಟ ಆಗ್ತದೆ ನಮ್ಮ ಕ್ಷೇತ್ರ ಬಿಟ್ಟು ಬರೋದು ಅಂತ ಹೇಳಿದರೆ ಆದಷ್ಟು ಬರ್ಬೋದು ಮ್ಯಾಕ್ಸಿಮಮ್ ಆಗಿ. ನಿಖಿಲ್ ಕುಮಾರಸ್ವಾಮಿಯವರು ಈ ಕಾರ್ಯಕ್ರಮದ ಕೇಂದ್ರ ಬಿಂದು. ಅವರು ಕರೆಕ್ಟಾಗಿ ಹತ್ತು ಗಂಟೆಗೆ ಬ್ಯಾಡರಳ್ಳಿ ಸ್ಟೇಷನ್ ಪಕ್ಕ ಬರ್ ಬರ್ತಾರೆ. ಅಲ್ಲಿ ಬರಮಾಡಿಕೊಂಡು ಅಲ್ಲಿಂದ ಮೆರವಣಿಗೆ ಮೂಲಕ ಈ ವೇದಿಕೆಗೆ ಕರ್ಕೊಂಬರ್ತೀವಿ.
ಎಷ್ಟು ಜನ ಕಾರ್ಯಕರ್ತರುಗಳು ಸೇರ್ಬೋದು, ಯಾವ್ಯಾವ ವ್ಯವಸ್ಥೆ ಕಾರ್ಯಕರ್ತರುಗಳಿಗೆ ಮಾಡಿಕೊಟ್ಟಿದ್ದೀವಿ.
ದೂರದ ದೂರದ ಊರುಗಳಿಗೆ ಪಂಚಾಯತಿಗಳಿಗೆ ಬಸ್ಸಿನ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಹತ್ತಿರದಲ್ಲಿರೋರಿಗೆ ನಮ್ಮ ನಿಮ್ಮ ಮುಖಂಡರು ಲೀಡರ್ಗಳು ಮನೆ ಮನೆಗೆ ಹೋಗಿ ಭೇಟಿ ಕೊಟ್ಟು ಬನ್ನಿ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿದ್ದಾರೆ. ಬರ್ತಾ ಇದ್ದಾರೆ. ತಾವರೆಕೆರೆ ಟೌನಿಂದ ಪಾದಯಾತ್ರೆ ಮೂಲಕ ಬರ್ತಾಯಿದ್ದಾರೆ. ಇಲ್ಲೇ ಲಕ್ಕುಪ್ಪೆ, ಕುರುಬಳ್ಳಿ, ಜನ ಇದು ಮತ್ತು ಇದು ಚಂದಾಸಿಪಾಳ್ಯ, ಇನ್ನು ಅನೇಕ ಅಕ್ಕಪಕ್ಕದ ಗ್ರಾಮಗಳು ಕಾಲ್ನಡಿಗೆಯಲ್ಲಿ ಬರ್ತಾ ಇದ್ದಾವೆ.
ಕುರುವಳ್ಳಿ, ಚನ್ನಸಿಪಾಳ್ಯ, ಚನ್ನಸಿಪಾಳ್ಯ.
ಉಳಿದವಕ್ಕೆಲ್ಲ ಬಸ್ಗಳನ್ನ ವ್ಯವಸ್ಥೆ ಮಾಡಿದ್ದೀವಿ. ನಮ್ಮ ಮುಖಂಡರುಗಳು ಭಾಳ ಆಲೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ನಮ್ಮ ಏನು ಅಂದಾಜಿನ ಪ್ರಕಾರ ಏಳೆಂಟು ಹತ್ತು ಸಾವಿರ ಸೇರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಬರ್ತಾರೆ ಅಂತ ಒಂದು ನಂಬಿಕೆ ಇದೆ. ಊಟದ ವ್ಯವಸ್ಥೆ ಮಾಡಿದ್ವಿ, ಊಟದ ವ್ಯವಸ್ಥೆ ಮಾಡಿದ್ವಿ.
ತಾವರೆಕೆರೆಯನ್ನು ಏಕೆ ಆಯ್ಕೆ ಮಾಡ್ಕೊಂಡು?
ಇದು ಗ್ರಾಮೀಣ ಪ್ರದೇಶ. ತಾವರೆಕೆರೆ ಒಂದು ಟೌನ್ ಬಿಟ್ಟರೆ ಅದು ಪಂಚಾಯತಿ ಲೆಕ್ಕದಲ್ಲೇ ಇರೋದು. ಉಳಿದವೆಲ್ಲ ಹೆಚ್ಚಿನ ಭಾಗ ಗ್ರಾಮೀಣ ಪ್ರದೇಶವಾಗಿದ್ದಾವೆ. ಏನು ಜನವರಿ ಫೆಬ್ರವರಿನಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತಾಯಿದೆ, ತಾಲೂಕ್ ಪಂಚಾಯತಿ ಚುನಾವಣೆ ಬರ್ತಾಯಿದೆ, ಜೆಡ್ ಪಿ ಚುನಾವಣೆ ಬರ್ತಾಯಿದೆ. ಆ ಚುನಾವಣೆಯೂ ದೃಷ್ಟಿ ಇಟ್ಕೊಂಡು ಏನು ಪಕ್ಷದ ಸದಸ್ಯತ್ವ ಮಾಡಬೇಕಾಗಿರೋದ್ರಿಂದ ಸದಸ್ಯತ್ವದ ನೋಂದಣಿಗೋಸ್ಕರ ಒಂದು ಅಭಿಯಾನವನ್ನು ಇಟ್ಕೊಂಡಿದ್ದೀವಿ. ಹಾಗೆ ನಮ್ಮ ಮುಂಬರುವ ಚುನಾವಣೆ ಪೂರ್ವ ಸಿದ್ಧತೆಗಾಗಿ ಕಾರ್ಯಕರ್ತರನ್ನ ಸಜ್ಜುಗೊಳಿಸೋದಕ್ಕೆ, ಒಂದು ಆಕ್ಟಿವ್ ಮಾಡೋದಕ್ಕೆ ಈ ಸಭೆಯನ್ನು ತಾವರೆಕೆರೆಯಲ್ಲಿ ಆಯೋಜನೆ ಮಾಡಿದ್ದೀವಿ. ಇನ್ನೂ ಮೂರು ಸಭೆಗಳನ್ನ ಆಯೋಜನೆ ಮಾಡ್ತಾಯಿದ್ದೀವಿ. ದೊಡ್ಡಬೀರ್ಕಲ್ಲು ಹೇರೋಹಳ್ಳಿ ಒಂದು, ಕೆಂಗೇರಿ, ಉಳ್ಳಾಳು, ಕೊಡಿಗೆಹಳ್ಳಿ, ಸೂಲಿಕೆರೆ, ರಾಮೋಹಳ್ಳಿ, ಕುಂಬಳಗೂಡು ಒಂದು ಕಡೆ, ಮತ್ತು ಅದಾದ ನಂತರ ಆಗ್ರಾ, ಕೇಗೊಲ್ಲಹಳ್ಳಿ, ಹೆಚ್ಗೊಲ್ಲಹಳ್ಳಿ, ತರಳು, ನೆಲಗುಳಿ, ಕಗ್ಗಲಿಪುರ ಇವನ್ನೆಲ್ಲ ಸೇರಿಸಿ ಸೋಮನಹಳ್ಳಿ, ಅಲ್ಲಿ ಒಂದು one ninety eight M G Pura ಸೇರಿಸಿ ಅಲ್ಲೂ ಒಂದು ಬಹಿರಂಗ ಸಭೆಯನ್ನು ಮಾಡ್ತೀವಿ.
ಸರ್, ಈಗ ಚುನಾವಣೆ ಬರ್ತದೆ ಅಂತ ಹೇಳ್ತಾ ಇಲ್ಲ, ಮುಂದೆ ಯಾಕೆ ಸರ್ ಬಿಜೆಪಿ ಮತ್ತು ಯಾವ್ದು?
ಈಗ ಜನತಾದಳ ಬಿ ಜೆ ಪಿ ಕಾರ್ಯಕರ್ತರು ಒಂದಾಗಿ ಲೋಕಸಭಾ ಚುನಾವಣೆ ಎದುರಿಸಿದ್ದಾರೆ. ಅದರಲ್ಲೂ ಒಬ್ರಿಗೊಬ್ಬರು ಭಾಳ ಸಾಮರಸ್ಯದಿಂದ, ಪ್ರೀತಿ ವಿಶ್ವಾಸದಿಂದ ಚುನಾವಣೆ ಮಾಡಿದ್ದಾರೆ. ಅವ್ರ ಪಕ್ಷದ ಬಿ ಜೆ ಪಿ ಪಕ್ಷದ ಮುಖಂಡರು, ನಾಯಕರು, ಕಾರ್ಯಕರ್ತರ ಭಾವನೆಯೂ ಒಂದಾಗಿ ಹೋಗ್ಬೇಕು ಅಂತಿದೆ. ನಮ್ಮ ಕಾರ್ಯಕರ್ತರು, ಪಕ್ಷದ ಮುಖಂಡರು, ನಮ್ಮ ಕೆಳಗಿನ ಲೆವೆಲಲ್ಲಿ, ನಮ್ಮ ಲೆವೆಲಿನ ಕೆಳಗಡೆ ಮುಖಂಡರು, ಕಾರ್ಯಕರ್ತರು ಒಂದಾಗಿ ಹೋಗ್ಬೇಕು ಅಂತ ಇದೆ. ಅದರಲ್ಲಿ ಅವ್ರ ಶಕ್ತಿ ಜಾಸ್ತಿ ಎಲ್ಲಿದೆ ಅವ್ರಿಗೆ ಬಿಟ್ಕೊಡೋದು, ನಮ್ಮ ಶಕ್ತಿ ಎಲ್ಲಿ ಜಾಸ್ತಿ ಇದೆ ನಮ್ಗೆ ಬಿಟ್ಕೊಡೋದು ಅಂತ ಹೊಂದಾಣಿಕೆ ಮೇಲೆ ಹೋದರೆ ಎರಡು ಪಕ್ಷದ ದೃಷ್ಟಿಯಿಂದ ಒಳ್ಳೆಯದು. ಮತ್ತು ಹೈಕಮಾಂಡ್ ಲೆವೆಲಲ್ಲಿ ತೀರ್ಮಾನ ಮಾಡೋದಕ್ಕೆ ನಮ್ಮ ಲೋಕಲ್ನವ್ರು ಒಪ್ಕೋಬೋದು. ಒಂದೊಂದು ಕಡೆ ಅವರು ಭಾಳ ಸ್ಟ್ರಾಂಗ್ ಇರ್ತಾರೆ, ಅಲ್ಲಿ ನಾವು ಕೇಳೋಕ್ಕಾಗಲ್ಲ. ನಮ್ಮ ಕಾರ್ಯಕರ್ತರು ಸ್ಯಾಕ್ರಿಫೈ ಮಾಡ್ಬೋದು. ಇನ್ನು ನಾವು ಸ್ಟ್ರಾಂಗ್ ಆಗಿರೋ ಕಡೆ ಅವ್ರು ಕೇಳಬಾರ್ದು, ಅವ್ರ ಕಾರ್ಯಕರ್ತರು ನಮಗೆ ಸ್ಯಾಕ್ರಿಫೈ ಮಾಡಬೇಕು. ಮಾಡಿದ್ರೆ ಉತ್ತಮವಾದ ಫಲಿತಾಂಶ ಬರುತ್ತೆ, ಎರಡು ಪಕ್ಷಕ್ಕೂ ಒಳ್ಳೆಯದಾಗುತ್ತೆ. ಮುಂದಿನ ದಿನಗಳಲ್ಲಿ ಒಂದು ಭದ್ರಕೋಟೆಯಾಗಿ ಉಳೀತದೆ ಅನ್ನೋದು ನಮ್ಮಿಚ್ಛೆ. ಅದ್ರ ಮೇಲೆ ಆವತ್ತಿನ ಪರಿಸ್ಥಿತಿಗೆ ಏನಾಗ್ತದೋ ನೋಡೋಣ, ಕಾದು ನೋಡಬೇಕು.
ಈಗ ನಾಳೆ ಚುನಾವಣೆ ಸದಸ್ಯತ್ವ ಅಭಿಯಾನಕ್ಕೆ ಮುನ್ನುಡಿ ಆಗ್ತಾ ಇರ್ತಕ್ಕಂಥ ತಾವರೆಕೆರೆಯಲ್ಲಿ ಅವತ್ತು ಎಷ್ಟು ಜನರ ಸದಸ್ಯತ್ವವನ್ನು ಮಾಡಿಸಲಿಕ್ಕೆ ಗುರಿ ಇಟ್ಕೊಂಡಿದ್ರಿ? ಒಟ್ಟಾರೆಯಾಗಿ ನಾಲ್ಕು ವಿಸಿಟ್ ಆದ್ರೆ ಯಶವಂತಪುರ ಕ್ಷೇತ್ರ ಸದಸ್ಯತ್ವದ ಅಭಿಯಾನದ ಗುರಿ ಸಾವಿರ ಎಕರೆಯಲ್ಲಿ ಅವತ್ತು ಎಷ್ಟು ಗುರಿ, ಒಟ್ಟಾರೆ ಯಶವಂತಪುರ ಕ್ಷೇತ್ರದ ಎಷ್ಟು? ಎರಡು ಸ್ಪ್ಲಿಟ್ ಮಾಡಿದ್ರು.
ಎಲ್ಲ ಟೋಟಲಾಗಿ ಯಶವಂತಪುರ ಕ್ಷೇತ್ರಕ್ಕೆ ಒಂದು ಲಕ್ಷ ಮೆಂಬರ್ಶಿಪ್ನ ಮಾಡ್ತೀವಿ. ಒಂದು ಲಕ್ಷ ಗ್ರಾಮಾಂತರ ಇರ್ಬೋದು, ಬಿ ಬಿ ಎಂ ಪಿ ಇರ್ಬೋದು, ಒಂದು ಲಕ್ಷ ಮಾಡ್ತೀವಿ. ತಾವರೆಕೆರೆ ಅವತ್ತು ಹೋಬಳಿನಲ್ಲಿ ನನ್ನ ಅಂದಾಜು ಪ್ರಕಾರ ಒಂದು ಹತ್ತು ಸಾವಿರ ಆಗ್ಬೋದು ಅಂತ ಅಂದ್ಕೊಂಡಿದ್ವಿ. ಮಿಸ್ಡ್ ಕಾರ್ಡ್ ಕೊಡೋದಲ್ವ ಇದು, ಅದರಿಂದ ಯಾರು ಬೇಕಾದ್ರೂ ಕೂತಲ್ಲೇ ಮಿಸ್ಡ್ ಕಾರ್ಡ್ ಕೊಟ್ಟು ನೋಂದಣಿ ಆಗ್ಬೋದು. ಅದಕ್ಕೋಸ್ಕರ ಈ ಕಾರ್ಯಕ್ರಮ ಪ್ರಚಾರ ಆಗಲಿ. ನಮ್ಮ ಮೂಲಕ ನಾವು ಮಾಧ್ಯಮದವರು ನಮ್ಮ ಪಕ್ಷಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ನೀವು ಒಂದು ಸ್ವಲ್ಪ ಜಾಸ್ತಿ ಪ್ರಚಾರ ಮಾಡಿದ್ರೆ ಜಾಸ್ತಿ ಹೆಚ್ಚೆಚ್ಚು ಕಾರ್ಯಕರ್ತರು, ಮ ಸದಸ್ಯರು ನೋಂದಣಿ ಮಾಡ್ಕೋಬೋದು ಅಂತ ನಮ್ಮ ಆಸೆ.
ಕಂಪ್ಲೇಂಟ್ ಇದೆ, ಕಂಪ್ಲೇಂಟ್ ಇಲ್ಲ, ಇವ್ರಿಗೆ ಹೇಳ್ತಾ ಇದ್ದೀನಿ ಕಂಪ್ಲೇಂಟ್.
ಯಶವಂತಪುರ ಕ್ಷೇತ್ರಕ್ಕೆ ನಿಖಿಲ್ ಕುಮಾರಸ್ವಾಮಿ ಬರ್ತಾ ಇರೋದ್ರಿಂದ ಏನಾರ ಬದಲಾವಣೆ ಆಗ್ಬೋದು ಮುಂದಿನ ಚುನಾವಣೆಗೆ ಅಂತ ಯೋಚನೆ ಮಾಡಿದ್ರ?
ಈಗ ದೇವೇಗೌಡರು ಒಂದು ಮಾತು ನಮಗೆ ಯಾವಾಗ ಕೂತ್ಕೊಂಡಾಗ ಹೇಳ್ತಾರೆ, ಕಾರ್ಯಕರ್ತರಿದ್ದರೆ ಒಂದು ಪಕ್ಷ, ಒಂದು ಪಕ್ಷ ಇದ್ದರೆ ಆ ಪಕ್ಷಕ್ಕೆ ಒಬ್ಬ ಮುಖಂಡ. ಅದು ಕಾರ್ಯಕರ್ತರಿಲ್ಲ ಅಂದರೆ ಪಕ್ಷ ಇಲ್ಲ, ಪಕ್ಷ ಇಲ್ಲ ಅಂದರೆ ಮುಖಂಡನೂ ಬೇಕಾಗಿಲ್ಲ, ಅಧ್ಯಕ್ಷನೂ ಇಲ್ಲ, ಯಾರೂ ಇಲ್ಲ, ನಾನು ಇಲ್ಲ, ಯಾರೂ ಇಲ್ಲ ಅಂತ ಅವರು ಸಾಮಾನ್ಯವಾಗಿ ಅವ್ರು ನಂಬಿರೋದೇ ಕಾರ್ಯಕರ್ತರ ಮೇಲೆ ಹೇಳ್ತಾ ಇದ್ರು. ಹಾಗೆ ಈ ಕಾರ್ಯಕರ್ತರು ಮುಖಂಡರು ಏನು ಕೆಲಸ ಮಾಡ್ತಾರೆ ಅವ್ರನ್ನ ಬರಮಾಡಿಕೊಂಡು ಅವ್ರ ಉತ್ಸಾಹವನ್ನು ತೋರಿದ್ರೆ ಅವರು ಮುಂದಿನ ದಿನಗಳಲ್ಲಿ ನಮ್ಮ ಕಷ್ಟ ಸುಖಗಳಿಗೆ ಆಪತ್ತಿಗೆ ಸ್ಪಂದಿಸ್ಬೋದು.
ಆವಾಗ ಕಾರ್ಯಕರ್ತರಿಗೂ ನಮ್ಮ ನಾಯಕರು ಒಬ್ರು ಅವರೇ ಬರ್ತಾರೆ, ನಮ್ಮ ಸಮಸ್ಯೆಗಳನ್ನ ಆಲಿಸ್ತಾರೆ ಅನ್ನೋದು ಅವ್ರಿಗೂ ಒಂದು ಮನಸ್ಸಿಗೆ ಒಂದು ಧೈರ್ಯ ಬರ್ಬೋದು. ಅದಕ್ಕೋಸ್ಕರ ನಮ್ಮ ಪಕ್ಷದ ಈಗ ಯುವ ಮುಖಂಡ ಕುಮಾರಣ್ಣವ್ರ ಕೇಂದ್ರಕ್ಕೆ ಹೋದ್ಮೇಲೆ ಇದು ಸ್ವಲ್ಪ ನಮ್ಮ ಪಕ್ಷದ ಸಂಘಟನೆ ಸ್ವಲ್ಪ ಹಿನ್ನಡೆ ಆಗಿದೆ. ಅದನ್ನು ನೀವು ಸರಿಪಡಿಸ್ಕೋಬೇಕಾದ್ರೆ ಈಗ ಅವ್ರನ್ನ ಪ್ರೊಜೆಕ್ಟ್ ಮಾಡಿಕೊಂಡು ದೇವೇಗೌಡರ ಮೂರನೇ ತಲೆಮಾರು, ಈಗ ನಾವು ನೀವು ಒಂದು ನೇತೃತ್ವ ವಹಿಸ್ಕೊಂಡು ಹೋದರೆ ಏನು ವರ್ಕೌಟ್ ಆಗಲ್ಲ. ಅವರ ಫ್ಯಾಮಿಲಿಯಲ್ಲೇ ಅವ್ರ ಕುಟುಂಬದಲ್ಲೇ ಯಾರು ಒಬ್ಬರು ನೇತೃತ್ವವನ್ನು ವಹಿಸ್ಕೊಂಡ್ರೆ ಈ ದೇವೇಗೌಡರು ಕಟ್ಟಿ ಬೆಳೆಸಿರ್ತಕ್ಕಂಥ ಪಕ್ಷ ಉಳಿಬೇಕಾದ್ರೆ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ದೇವೇಗೌಡರ ಮೇಲೆ ಏನು ನಿಷ್ಠೆ ಇಟ್ಕೊಂಡಿದ್ದಾರೆ, ಕುಮಾರಸ್ವಾಮಿ ಮೇಲೆ ಏನು ನಿಷ್ಠೆ ಇಟ್ಕೊಂಡಿದ್ದಾರೆ, ನಿಷ್ಠೆನೇ ಇವತ್ತು ನಮ್ಮ ಪಕ್ಷ ಇಷ್ಟು ಬಲಿಷ್ಠವಾಗಿ ಉಳಿಬೇಕಾದ್ರೆ ಕಾರಣ ಅನ್ನೋದು ನನ್ನ ಭಾವನೆ.
ಸರ್, ತಮ್ಮ ಮಧ್ಯಪ್ರದೇಶ ಜನತಾದಳ ಜನ ಮತ್ತು ಮಹಿಳೆ ಬಲಷ್ಟು ಹೆಚ್ಚು ನೀವು ಮಹಿಳೆಯರ ಆದ್ಯತೆ ಯಾವ ಯಾವ ಥರ?
ನಾವು ಮಹಿಳೆಯರಿಗೆ ಜಾಸ್ತಿ ಆದ್ಯತೆಯನ್ನು ಕೊಡ್ತಾ ಇದ್ದೀವಿ. ಈಗೇನು ಮಹಿಳೆಯರಿಗೆ ಫಿಫ್ಟಿ ಪರ್ಸೆಂಟು ಲೋಕಲ್ ಬಾಡಿನಲ್ಲಿ ಅರ್ಧ ಆಲ್ರೆಡಿ ರಿಸರ್ವೇಷನ್ ಇದೆ. ನೀವು ಹೇಳೋದು ಕೇಳೋದು ಬೇಕಾಗಿಲ್ಲ. ನಮ್ಮ ಪಕ್ಷದ ಮಹಿಳೆ ಚಿಹ್ನೆ ಮಹಿಳೆ ಗುರ್ತಿದ್ರು ಯಾವ ಪಕ್ಷದವರಾದ್ರೂ ಮಹಿಳೆಯರಿಗೆ ಒಂದು fifty percent local bodies, corporation ಇರ್ಬೋದು, ಜೆಡ್ ಪಿ ಇರ್ಬೋದು, ತಾಲೂಕು ಪಂಚಾಯತ್ ಇರ್ಬೋದು, ಪಂಚಾಯತ್ ಇರ್ಬೋದು ಕೊಡಬೇಕು. ಅದರಲ್ಲೂ ನಮ್ಮ ಪಕ್ಷ ಮಹಿಳೆ ಗುರ್ತಿರೋದ್ರಿಂದ ಇನ್ನೂ ಒಂದು ಹೆಚ್ಚಿನ ಆಸಕ್ತಿ ವಹಿಸಿ ಮಹಿಳೆಯರ ಸಬಲೀಕರಣಕ್ಕೆ ನಾವು ಹೋರಾಟ ಮಾಡ್ತೀವಿ.
ಸರ್, ಆಡಳಿತಾರೂಢ ಪಕ್ಷದಿಂದ ತಾವರೆಕೆರೆಯಲ್ಲಿರುವ ಜೆಡಿಎಸ್ ಕಾರ್ಯಕರ್ತರಿಗೆ ತೊಂದರೆ ಆಗ್ತಿರೋ ಹಿನ್ನೆಲೆ ಒಳಗೆ ಈ ಬಲ ಪ್ರದರ್ಶನ ಮಾಡ್ತಾ ಇದ್ದಾರೆ.
ಈಗ ಸ್ವಾಭಾವಿಕವಾಗಿ ಆಡಳಿತ ಪಕ್ಷ ಇದ್ದಾಗ, ಶಾಸಕರಿದ್ದಾಗ ಅವ್ರ ಕಾರ್ಯಕರ್ತರು, ಅವರ ಹಿಂಬಾಲಕರಿಗೆ ಜಾಸ್ತಿ ಆದ್ಯತೆ ಸಿಗ್ತದೆ. ಯಾವುದೇ ಒಂದು ಗಲಾಟೆ ಆದರೆ, ಏನೊಂದು ಅರಕ್ಷಕ ಠಾಣೆಗೆ ಒಂದು ಕಂಪ್ಲೇಂಟ್ ಆದಾಗ ಅವ್ರಿಗೆ ಒತ್ತು ಸಿಗುತ್ತೆ. ಅದನ್ನೆಲ್ಲ ಹಿಮ್ಮೆಟ್ಟಿ ನಿಲ್ಲಬೇಕಾದ್ರೆ ನಾವು ಅದಕ್ಕೆ ತಕ್ಕಾಗಿ ಹೋರಾಟಗಳನ್ನ, ರೂಪುರೇಷೆಗಳನ್ನ ಕೈ ಮೈಗೂಡಿಸ್ಕೊಂಡು ಅವ್ರ ವಿರುದ್ಧ ಹೋರಾಟ ಮಾಡಿ ಗೆದ್ದು ಬರೋ ಒಂದು ಶಕ್ತಿಯನ್ನು ನಮ್ಮ ಕಾರ್ಯಕರ್ತರು ನಾವು ಬೆಳೆಸ್ತೀವಿ.
ಮುಂದಿನ ಸ್ಥಿತಿಗತಿಗಳೇನು? ನಾಳೆ ಎಷ್ಟು ಜನ ಸೇರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ?
ನಮಗೆ ಈಗ ಏನು ನಾಳೆ ಕಾರ್ಯಕ್ರಮಕ್ಕೆ ಜನ ನಿರೀಕ್ಷೆ ಇದೆ, ಎಂಟರಿಂದ ಹತ್ತು ಸಾವಿರ ಇದೆ. ನಾವು ಆ ನಮ್ಮ ಕಾರ್ಯಕರ್ತರು, ನಮ್ಮ ಲೀಡ್ರು, ನಮ್ಮ ಮತದಾರರು ಒಂದು ಎಂಟು ಸಾವಿರ ಜನ ಬರ್ಬೋದು, ಹೊರಗಡೆ ಜನ ಒಂದು ಎರಡು ಸಾವಿರ ಜನ ಬರ್ಬೋದು ಅಂತ ಅನ್ಕೊಂಡಿದೀವಿ. ಅಂದ್ರೆ ಏನು, ನಾವು ಕರೆದ್ರೆ ಆ ಕುಮಾರಸ್ವಾಮಿ ಮೇಲೆ, ಆಮೇಲೆ ಪಾರ್ಟಿ ಅಭಿಮಾನ ಇರೋರು, ನಿಖಿಲ್ ಕುಮಾರಸ್ವಾಮಿ ಅವ್ರ ಮೇಲೆ ಅಭಿಮಾನ ಇರೋರು. ಇವತ್ತೇನಾಗಿದೆ, ಕಾಲೇಜ್ ಹೆಣ್ಮಕ್ಳು ಗಂಡ್ಮಕ್ಳು ನಿಖಿಲ್ ಕುಮಾರಸ್ವಾಮಿ ಮೇಲೆ ತುಂಬಾ ಫ್ಯಾನ್ ಆಗಿದ್ದಾರೆ. ಅವ್ರನ್ನ ನಾವು ಕರೆಯೋದೇ ಬೇಡ, ಅವ್ರು ಆಟೋಮೆಟಿಕ್ ಆಗಿ ಅವರೇ ವಾಲಂಟಿಯರ್ ಆಗಿ ಬರ್ತಾರೆ. ಅದನ್ನ ಒಂದ್ ಎರಡ್ ಸಾವಿರ ಜನನ ನಾವು ಲೆಕ್ಕ ಹಾಕೊಂಡಿದೀವಿ. ಎಲ್ಲ ಒಂದು ಹತ್ತು ಸಾವಿರ ಜನ ಬರ್ಬೋದು. ಈಗ ನಾವು ಒಂದು ಹತ್ತು ಸಾವಿರ ಜನಕ್ಕೆ ಅಂದ್ರೆ ಒಂದು ಎಂಟರಿಂದ ಹತ್ತು ಸಾವಿರ ಜನಕ್ಕೆ ಅಡಿಗೆ ಮಾಡ್ತಾ ಇದೀವಿ. ಅಡಿಗೆ ಪ್ರಿಪರೇಷನ್ ನಡೀತಾ ಇದೆ. ಈಗ ನಮ್ಮಲ್ಲಿ ಸಂಘಟನೆ ಹೇಗೆ ಅಂತ ಹೇಳಿದ್ರೆ, ಈಗ ಆ ಕಳೆದ ಚುನಾವಣೆ ತನಕ ನಮ್ದೊಂದು ಸಂಘಟನೆ ಚೆನ್ನಾಗಿತ್ತು. ಈಗ ಸ್ವಲ್ಪ ಎಲ್ಲೋ ಒಂದು ಸ್ವಲ್ಪ ಒಂದು ವರ್ಷ ಬ್ರೇಕ್ ಆಗಿತ್ತು. ಈಗ ತಿರ್ಗಾ ಪುನಃ ಶುರು ಮಾಡಿದೀವಿ. ಈಗ ನೀವು ಅವಾಗಲೇ ಕೇಳಿದ್ರಿ ಹೆಣ್ಮಕ್ಳಿಗೆ ಏನು ಆದ್ಯತೆ ಕೊಟ್ಟಿದ್ದೀರಾ ಅಂತ. ಈಗ ನಮ್ದು ಏನ್ ತಾವರೆಕೆರೆ ಹೋಬಳಿಲಿ ಆರು ಪಂಚಾಯತಿ ಬರ್ತದೆ. ಆರು ಪಂಚಾಯತಿಲಿ ಆ ನಾವು ನಮ್ಮ ಪಕ್ಷದಿಂದ ಅಧ್ಯಕ್ಷರನ್ನ ಮಾಡ್ತಾ ಇದೀವಿ. ಪ್ರತಿಯೊಬ್ಬರು ಆಲ್ರೆಡಿ ಇದಾರೆ. ಅದ್ರ ಜೊತೆಗೆ ಹೆಣ್ಮಕ್ಳು ಕೂಡ ಮಹಿಳಾ ಘಟಕಕ್ಕೆ ಒಬ್ಬ ಪ್ರತಿಯೊಂದು ಪಂಚಾಯತಿಗೂ ಒಬ್ಬ ಅಧ್ಯಕ್ಷರು ಮಾಡ್ತಾ ಇದೀವಿ. ಅದಾದ ಮೇಲೆ ಈಗ ಒಂದು ಬೂತ್ಗೆ ಒಂದು ಪಂಚಾಯತಿಲಿ ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತು, ಹದಿನೈದು, ಹದಿನಾರು ಹಿಂಗೆ ಬೂತ್ ಬರ್ತವೆ. ಆ ಬೂತ್ಗೂ ಕೂಡ ಒಂದು ಹೆಣ್ಮಕ್ಳನ್ನ ಮುಖ್ಯಸ್ಥವಾಗಿ ಮಾಡಿ, ಅದಾದ್ಮೇಲೆ ಅಲ್ಲಿ ಅದರಲ್ಲಿ ಒಬ್ಬ ನಮ್ಮ ಅಧ್ಯಕ್ಷರನ್ನು, ಬೂತ್ ಅಧ್ಯಕ್ಷರನ್ನು ಮಾಡಿ, ಅವ್ರ ಕೈ ಕೆಳಗಡೆ ಒಂದು ಹತ್ತು ಜನಕ್ಕೆ ಆ ಒಂದು ಅಧಿಕಾರ ಕೊಟ್ಟು ಅವ್ರನ್ನ ನಾವೀಗ ಪಕ್ಷ ಸಂಘಟನೆಗೋಸ್ಕರ ನಾವು ರೆಡಿ ಮಾಡ್ತಾ ಇದೀವಿ. ಇದನ್ನ ನಾವು ಪ್ರತಿ ಆರು ಪಂಚಾಯತಿಗೆ ಮಹಿಳಾ ಘಟಕಕ್ಕೆ ನಾವು ಅಧ್ಯಕ್ಷನ ಈಗ ಮಾಡ್ತಾ ಇದೀವಿ. ಈಗ ನಾಳೆ ಕಾರ್ಯಕ್ರಮಕ್ಕೆ ಮಹಿಳೆಯರು ಸುಮಾರು ಒಂದು ಐದರಿಂದ ಆರು ಸಾವಿರ ಜನ ಮಹಿಳೆಯರಿಗೆ ನಾವು ಆದ್ಯತೆ ಕೊಟ್ಟಿದ್ದೀವಿ. ಯಾಕಂದ್ರೆ ನಮ್ದು ಈಗ ಮಹಿಳಾ ಪಕ್ಷ ಆಗಿರೋದ್ರಿಂದ ನಾವೀಗ ಮಹಿಳೆಯರಿಗೆ ಜಾಸ್ತಿ ಆದ್ಯತೆ ಕೊಡಬೇಕು. ಅದಕ್ಕೋಸ್ಕರ ಈಗ ನಮ್ಮಲ್ಲಿ ಏನು ಕಾರ್ಯಕರ್ತರಿದ್ದಾರೆ ಅವರೆಲ್ಲರೂ ನಮ್ಗೆ ಹೇಳಿರೋದು ಮಹಿಳೆಯರನ್ನೇ ಜಾಸ್ತಿ ನಾವು ಕರೆತರ್ತೀವಿ ಅಂತ ಹೇಳಿದ್ರೆ ನಾವು ಮಹಿಳೆಯರಿಗೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದೀವಿ.
ನಾಳಿನ ಸಮಾವೇಶ ನೀವು ಹೋಬಳಿ ಅಧ್ಯಕ್ಷರಾಗಿದ್ದೀರಿ, ಜೆಡಿಎಸ್ ಒಂದು ಬಲ ತಾವರೆಕೆರೆ ಭಾಗದಲ್ಲಿ ಅಂತ ಅನ್ಕೊಳ್ಬೋದಾ?
ಖಂಡಿತ ನಾಳೆ ನಮ್ಮ ಈಗ ಇಷ್ಟು ದಿನ ನಾವು ಲಾಸ್ಟ್ ಟೈಮು ದೇವೇಗೌಡ ಕುಮಾರಸ್ವಾಮಿ ಅವ್ರನ್ನ ಕರೆದಿ ಒಂದು ದೊಡ್ಡ ಬೃಹತ್ ಕಾರ್ಯಕ್ರಮ ಮಾಡಿದ್ದು. ಅದಾದ ಮೇಲೆ ಯಾವುದೇ ಪಕ್ಷದವರು ಇವತ್ತವರೆಗೂ ನಮ್ಮ ತಾವರೆಕೆರೆ ಆ ಮಟ್ಟಕ್ಕೆ ನಾವು ಸಭೆ ಮಾಡಿಲ್ಲ. ಇದು ಎರಡನೇ ಸಭೆ ಈ ದೊಡ್ಡ ಮಟ್ಟಕ್ಕೆ ನಾವು ಈಗ ಮಾಡ್ತಿರೋದು. ಮತ್ತೆ ನಾವು ಇಲ್ಲಿ ಕಾರ್ಯಕ್ರಮಕ್ಕೆ ತಾವರೆಕೆರೆ ಹೋಬಳಿ ಮಾತ್ರ ಕರಿತಾ ಇದೀವಿ ಹೊರತು ಬೇರೆ ಪಂಚಾಯತಿಯಿಂದ ಆಗಲಿ ಬೇರೆ ಹೋಬಳಿ ತಾವರೆಕೆರೆ ಹೋಬಳಿ ಬಿಟ್ಟು ಬೇರೆ ಹೊರಗಡೆಯಿಂದ ಯಾರನ್ನೂ ಕರೆಸ್ತಾ ಇಲ್ಲ. ಈಗ ನಮ್ಮಲ್ಲಿ ನಮ್ಮ ನಾಯಕರು ಜವರೇಗೌಡರು ಹೇಳಿದಂಗೆ ನಾಲ್ಕು ಕಡೆ ನಾವು ಈಗ ನಮ್ಮ ಯಶವಂತಪುರ ಕಾನ್ಸ್ಟಿಟ್ಯೂನ್ಸಿ ದೊಡ್ಡದು ಕ್ಷೇತ್ರ ದೊಡ್ಡದಾಗಿದೆ, ನಾಲ್ಕು ಕಡೆ ಮಾಡ್ತಾ ಇದೀವಿ ಕಾರ್ಯಕ್ರಮ. ನಾಲ್ಕು ಕಡೆ ಮಾಡೋದ್ರಿಂದ ನಾಲ್ಕು ಕಡೆ ಆ ಜನದನ್ನ ಅಲ್ಲಲ್ಲೇ ಸೇರಿಸಿ ಮತದಾರನಾಗ್ಲಿ ಲೀಡರ್ನಾಗ್ಲಿ ಅದನ್ನೆಲ್ಲ ನಿಲ್ಸಿ ಅಲ್ಲೇ ಮಾಡ್ಬೇಕು, ಎಲ್ಲ ಸಂಘಟನೆ ಮಾಡ್ಬೇಕು ಅಂತಿರೋದ್ರಿಂದ ನಾವಿಲ್ಲಿ ತಾವರೆಕೆರೆ ಹೋಬಳಿ ಮಾತ್ರ ಫೋಕಸ್ ಮಾಡ್ತಾ ಇದೀವಿ.
ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆಗೆ Tavarekere N D A or J D S ಅತಿ ಹೆಚ್ಚು ಬಹುಮತ ಕೊಡುವಂತ ಆರೋಪಣೆ ನಿಮ್ಗಿಲ್ಲ ಆಗತ್ತಾ?
ಖಂಡಿತ ಇದೆ, ಈಗ ಆಗುತ್ತೆ. ಈಗ ನಾವು ಕಳೆದ ಚುನಾವಣೆ ಆಗ್ಬೋದು, ಕಳೆದ ನಾಲ್ಕು ಚುನಾವಣೆ ಆಗಿರ್ಬೋದು, ಆ ನಮ್ಮ ಎದುರಾಳಿ ಏನಿದ್ದಾರೆ ಅವ್ರಿಗೂ ನಮಗೂ ಅಲ್ಪ ಸ್ವಲ್ಪ ಮತಗಳ ಹಿನ್ನಡೆ ಮುನ್ನಡೆ ಆಗಿದೆ. ನಾವೇನೋ ಎಲ್ಲ ಅವ್ರು ಹೇಳ್ಕೊಂಡಂಗೆ ಹೀನಾಯವಾಗೇನು ಹೋಗಿಲ್ಲ. ನಾವು ಪ್ರತಿಯೊಂದು ಬೂತ್ನಲ್ಲೂ ಐವತ್ತು, ಅರವತ್ತು, ಎಪ್ಪತ್ತು, ಎರಡು, ಒಂದು, ನಾವು ಇನ್ನೂ ಕೆಲವು ಇದರಲ್ಲಿ ನೂರು ನೂರು ಚಿಲ್ಲರೆ ಹೆಚ್ಚಿದ್ದೀವಿ. ಆದ್ರೆ ಅದೇ ತರ ಯಾವುದೇ ನೂರು ಚಿಲ್ಲರೆ ಕಡಿಮೆ ಇರೋ ಬೂತ್ ನಮ್ದು ಯಾವುದೂ ಇಲ್ಲ ಜೆ ಡಿ ಎಸ್. ಆ ರೀತಿ ನಾವು ಪ್ರಬಲ ಸ್ಪರ್ಧೆ ಆಗಿರೋದ್ರಿಂದ ನಾವು ಇಷ್ಟು ದಿನ ಒಂಟಿ ನಾವು ಇದೆ ಅಷ್ಟು ಓಡ್ಕೊಂಡಿರುವಾಗ ಈಗ ನಮ್ಮ ಜೊತೆ ಎನ್ ಡಿ ಎ ಬಂದ್ರೆ ನಾವು ಇನ್ನೂ ಒಳ್ಳೇದಲ್ಲ. ನಮ್ದು ಈಗ ಏನು ನಮ್ದು ಸ್ವಲ್ಪ ಸ್ವಲ್ಪ ಮತಗಳು ಮುನ್ನಡೆ ಇತ್ತು. ಈಗ ನಾವು ನೆಕ್ಸ್ಟ್ ಬರೋದ್ರಲ್ಲಿ ನಾವು ಪ್ರತಿ ಬೂತ್ ನಲ್ಲೂ ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಲೀಡ್ ಬರೋ ಮುನ್ಸೂಚನೆ ನಮ್ಗೆ ಇದೆ, ಆಲ್ರೆಡಿ ಇದೆ.
ಸರ್, ಮುಂದಿನ ದಿನಗಳ ಸ್ಥಳೀಯ ಚುನಾವಣೆ ಬರ್ತಾ ಇದೆ. ಈ ಸಮಾವೇಶ ಕೂಡ ಅದಕ್ಕೆ ಒಂದು ಬಲ ತುಂಬುತ್ತೆ. ಈಗ ಸ್ಥಳೀಯವಾಗಿ ಬಿಜೆಪಿ ಅವರ ಜೊತೆ ಹೊಂದಾಣಿಕೆ ಆಗತ್ತೆ, ಬಿಜೆಪಿ ಅವರ ಜೊತೆ ಸ್ಥಳೀಯ ಚುನಾವಣೆಗಳಲ್ಲಿ ಕಾರ್ಯಕರ್ತಗಳ ನಡುವೆ ಹೊಂದಾಣಿಕೆ.
ಈಗ ನಮ್ದು ಈ ನಮ್ದು ಏಳನೇ ತಾರೀಕು ಮುಖ್ಯವಾಗಿ ಈ ಕಾರ್ಯಕ್ರಮ ಮಾಡ್ತೀವಿ. ಅದಾದ ಮೇಲೆ ಈ ಮುಂಬರುವ ಪಂಚಾಯತಿ ಚುನಾವಣೆ ಆಗ್ಬೋದು, ಜಿಲ್ಲಾ ಪಂಚಾಯತಿ ಚುನಾವಣೆ ಆಗ್ಬೋದು, ತಾಲೂಕ್ ಪಂಚಾಯತಿ ಚುನಾವಣೆಗೆ ಸಂಘಟನೆ ಮಾಡೋಕ್ಕೋಸ್ಕರನೇ ಏಳನೇ ತಾರೀಕು ಆದ ಮೇಲೆ ಎಲ್ಲಾ ಪಂಚಾಯತಿ ವಾರು ಮತ್ತೆ ಬೂತ್ ವಾರು ಸಭೆ ಸೇರಿಸಿ ಅಲ್ಲಿ ಈಗ ನಾವು ಎನ್ ಡಿ ಅವರು ಕರೆದಿ ನಮ್ಮಲ್ಲೇ ಈಗ ಪಂಚಾಯತಿ ಎಲೆಕ್ಷನ್ ಅಲ್ಲಿ ಜನರಲ್ ಆದ್ರೆ ನಾನು, ಬಿ ಸಿ ಎಂ ಆದ್ರೆ ಬೇರೆಯವರು, ಲೇಡಿ ಆದ್ರೆ ಹಿಂಗೆ ಅಂತ ಹೇಳಿ ನಾವೇ ಒಂದು ಗುರುತಿಸ್ಕೊಂಡು ಈಗ್ಲಿಂದನೇ ಒಂದೊಂದು ಕ್ಯಾಂಡಿಡೇಟ್ ತಯಾರಿ ಮಾಡಿ ಬಿಡೋಕೆ ಮೂವ್ಮೆಂಟ್ ಅಲ್ಲಿ ನಾವಿದೀವಿ. ಯಾಕೆಂದ್ರೆ ನಾವು ಹತ್ರ ಚುನಾವಣೆ ಹತ್ರ ಬಂದಾಗ ನಾನು ಬೇಕು ಇನ್ನೊಬ್ಬ ಬೇಕು ಅಂತ ಹೇಳಿದ್ರೆ ನಾಲ್ಕು ಓಟ್ ಹಾಕ್ಸ್ಕೊಂಡಿದ್ದು ನನಗೂ ಸೀಟ್ ಬೇಕು ಅಂತ ಹೇಳ್ತಾನೆ. ಅವಾಗ ನಾವು ನಾವು ಕಿತ್ತಾಡ್ಕೊಂಡು ಬೇರೆಯವ್ರಿಗೆ ಆಸ್ಪದ ಕೊಡಬಾರ್ದು. ಅದಕ್ಕೋಸ್ಕರ ನಾವು ಈಗಲಿಂದ ನಮ್ಮ ಪಕ್ಷನ ಸಂಘಟನೆ ಮಾಡಕ್ಕೆ ಆ ಗಟ್ಟಿ ಮಾಡಕ್ಕೆ ನಾವು ಈಗ ಸಭೆ ಕರಿತಾ ಇದೀವಿ. ಈ ಏಳನೇ ತಾರೀಕು ಆದ್ಮೇಲೆ ಅದೇ ಕೆಲಸ ನಮ್ದು.
ಕೆರೆಯನ್ನೇ ಏನಕ್ಕೆ ಆಯ್ಕೆ ಮಾಡಿದ್ವಿ ಯಶವಂತಪುರ ಕ್ಷೇತ್ರಕ್ಕೆ? ಇದು ಏನು ನಾಲ್ಕು ದಿಕ್ಕು ಏನು ಹೇಳ್ತೀವಿ ನಾವು, ಕುಬೇರನ್ ಮೂಲ, ಅದರಿಂದ ಇದನ್ನೇ ಆಯ್ಕೆ ಮಾಡಿದ್ದೀವಿ. ನಾಲ್ಕು ಬಾರಿ ಯಶವಂತಪುರ ಕ್ಷೇತ್ರದಲ್ಲಿ ಮಾನ್ಯ ಜವರೇಗೌಡರು ಸೋತಿದ್ದಾರೆ.
ಎರಡು ನಿಮಿಷ ಬರ್ತೀನಿ.
ಈಗ ಸ್ಪರ್ಧೆ ಮಾಡ್ತಿರೋದು ಐದನೇ ಬಾರಿಗೆ. ಪಂಚಜನ್ಯ ಮೊಳಗಿಯೇ ಸೀತಾ ಪಂಚಜನ್ಯ ಈಗಲಿಂದ ಶುರು ಆಗ್ತಿದೆ. ಅದಕ್ಕೆ ಒಂದು ಪೂರ್ವ ತಯಾರಿ ಈ ಸಭೆ. ಈ ಸಭೆ ಇಂದ ಏನು ನಾವೇನು ಹೇಳ್ತೀವಿ, ಈ ರಾಷ್ಟ್ರ ಕಂಡ ಮಣ್ಣಿನ ಮಗ ದೇವೇಗೌಡರು, ಈ ಕರ್ನಾಟಕದ ಕರುಣಾಮಯಿ ಕುಮಾರಸ್ವಾಮಿ ಈಗ ತಾನೇ ಉದಯೋನ್ಮುಖ ತಾರೆಯಾಗಿ ಯುವಕರ ಕಣ್ಮಣಿಯಾಗಿ ಅಂತ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ಅವರು ಒಂದು ಚಿನ್ನದ ಮಗ ಅಂತ ಕರಿಯಮ್ಮ ಅವರು ಒಂದು ಬಿರುದು ಕೊಟ್ಟಿದ್ದಾರೆ.
ಐದು ನಿಮಿಷ ಬರ್ತೀನಿ. ಈ ಕಾಲೇಜ್ ಈಗ
ಕರ್ನಾಟಕಕ್ಕೆ ಮುಂದೆ ಚಿನ್ನದ ಮಗ. ಈ ಯಶವಂತಪುರ ಕ್ಷೇತ್ರಕ್ಕೆ ಯಾವುದೇ ಅಡೆತಡೆ ಇಲ್ಲ. ಐದನೇ ಬಾರಿ ಯಶವಂತಪುರದ ಈಗಿನ ಏನ್ ಜವರೇಗೌಡರಿದ್ದಾರೆ, ಮುಂದೆ ಎಂ ಎಲ್ ಎ ಜವರೇಗೌಡರಾಗೋದು ಶತಸಿದ್ಧ. ಆ ಅದಕ್ಕೋಸ್ಕರನೇ ಈ ತಾವರೆಕೆರೆನೆ ಮೊದಲನೇ ಆಯ್ಕೆ ಮಾಡಿರುವಂಥದ್ದು. ಈ ಜನ ಸತ್ವ ಅಭಿಯಾನ ಯಶಸ್ವಿಯಾಗುತ್ತೆ. ಜೊತೆಲಿ ನೀವು ಕೇಳಿದ್ರಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲ್ಲ ಎನ್ ಡಿ ಎ ಮೈತ್ರಿಕೂಟದಿಂದ ಭಾರಿ ಅಂತರಗಳಿಂದ ನಮ್ಮ ಕ್ಯಾಂಡಿಡೇಟ್ಗಳು ಎನ್ ಡಿ ಎ ಮೈತ್ರಿ ಗೆಲ್ತಾರೆ. ಅದ್ರ ಜೊತೆಲಿ ದೇವೇಗೌಡರು ಕೊಟ್ಟಿರೋಂಥ ಮೂವತ್ತ್ಮೂರು ಪರ್ಸೆಂಟ್ ಮಹಿಳೆಗೆ ಏನಿತ್ತು ನಮ್ಮ ಜೆ ಡಿ ಎಸ್ಗೆ ಅದೇ ಶಕ್ತಿ.
ಈಗ ಏನ್ ಪಂಚ ಗ್ಯಾರಂಟಿಗಳಿಂದ ಜನ ದಿಕ್ ತಪ್ಪಿ ಹೋಗಿದ್ದಾರೆ. ಸಾಕಪ್ಪ ಸಾಕು ಅನ್ನಂಗೆ ಆಗಿದ್ದಾರೆ. ಬೇಕಪ್ಪ ಬೇಕು. ಪಂಚ ಕುಮಾರಸ್ವಾಮಿ ಲಾಸ್ಟ್ ಎಲೆಕ್ಷನ್ ಅಲ್ಲಿ ಪಂಚ ಯೋಜನೆಗಳು ಇದ್ ಮಾಡ್ಕೊಂಡಿದ್ರು.
ಪಂಚರತ್ನ.
ಆ ಯೋಜನೆಗಳು ಬೇಕು ಅಂತ ಜನ ಕೇಳಲಿಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೆಲ್ಲ ಒತ್ತಾಗಿ ನಿಖಿಲ್ ಕುಮಾರಸ್ವಾಮಿಯವರು ಪಾದರಸ ರೀತಿ ಕರ್ನಾಟಕದಲ್ಲಿ ಇದ್ ಮಾಡ್ತಿದ್ದಾರೆ. ಆದ್ರೆ ಪ್ರತಿ ಬಾರಿ ನಮ್ಗೆ ಜವರೇಗೌಡರು ಮಾಡ್ತಿದ್ದಿದ್ದು ಒಂದು ತಪ್ಪು, ಕೊನೆಗಳಿಗೆ ಬರ್ತಿದ್ರು. ಈಗ ಆಲ್ರೆಡಿ ಪಂಚಜನ್ಯ ಊದ್ಲಿಕ್ಕೆ ಮೂರು ವರ್ಷದ ಮುಂದೆ ಬಂದಿದ್ದಾರೆ. ಈ ಸತಿ ನಮ್ಮ ಪಂಚಜನ್ಯ ಮೊಳಗುತ್ತೆ. ಆ ಮೊಳಗೆ ಇದರಲ್ಲಿ ಭಾರಿ ಅಂತರದಿಂದ ಎನ್ ಡಿ ಎ ಅಭ್ಯರ್ಥಿಯಾಗಿ ಜವರೇಗೌಡರು ಹೊರ ಹೊಮ್ತಾರೆ. ಇದು ಶತಸಿದ್ಧ.
ಈಗ ಏನು ನಾವು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಹೇಳಿ, ತಾವರೆಕೆರೆ ಹೋಬಳಿನ ಯಾಕೆ ಆಯ್ಕೆ ಮಾಡ್ಕೊಂಡ್ರ ಅಂತ. ಈಗ ನಮ್ಮ ತಾವರೆಕೆರೆ ಹೋಬಳಿ ಒಳಗೆ ನಮ್ಮ ವಿರೋಧಿಗಳು ನೆಕ್ಸ್ಟು ಜವರೇಗೌಡರು ಬರಲ್ಲ, ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾರೆ, ಯಾರೋ ಬೇರೆಯವ್ರು ಯಾರೋ ಬರ್ತಾರೆ, ಜವರೇಗೌಡರ ಕೈಲಿ ಆಗಲ್ವಂತೆ, ಹಿಂಗೆ ಗಾಳಿ ಸುದ್ದಿ ಹಬ್ಬಿಸ್ತಾ ಇದ್ದಾರೆ. ಅದನ್ನಿಲ್ಲ, ನಾವೇ ಬರ್ತೀವಿ, ಜವರೇಗೌಡರನ್ನ ಏನಾರ ಮಾಡಿ ಎಮ್ ಎಲ್ ಎ ಮಾಡಲೇಬೇಕು ಅಂತೇಳಿ ನಾವು ಪಣ ತೊಟ್ಟಿದ್ದೀವಿ, ನಿಂತಿದ್ದೀವಿ. ಆ ಒಂದು ಸಾಬೀತು ಮಾಡೋಕ್ಕೋಸ್ಕರ ಈಗಲೇ ನಾವು ರೆಡಿ ತಯಾರಿ ಇದ್ದೀವಿ ಅಂತ ತೋರ್ಸೋಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ವೀಕ್ಷಕರೇ, ಒಟ್ಟಾರೆಯಾಗಿ ಜಾತ್ಯತೀತ ಜನತಾದಳದ ಸಮಾವೇಶಕ್ಕೆ ಆಗಿರುವಂತಹ ಸಿದ್ಧತೆಗಳನ್ನು ನಿಮ್ಮ ಗಮನಕ್ಕೆ ತಂದಿದ್ದಾನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ವರದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.